ಗೈಸ್, ಇವಾಗ ಬಸ್ ಬಂತು, ಹೋಗ್ತಾ ಇದೀವಿ. ಟಿಕೆಟ್ ತಗೊಳ್ತಾ ಇದ್ದಾಳೆ. ನೆಕ್ಸ್ಟ್ ಹೊಸಕೋಟೆಲಿ ಇಳ್ಕೊಂಡು ಅಲ್ಲಿಂದ 10 ಕಿಲೋಮೀಟರ್ಸ್ ಆಚೆ ಮತ್ತೆ ಟ್ರಾವೆಲ್ ಮಾಡಬೇಕು. ಸೊ ಅಲ್ಲಿ ಹೋಗಿ ಮುಂದೆ ವಿಡಿಯೋಸ್ ಮಾಡ್ತೀನಿ. ನೋಡಿ ಗೈಸ್, ಡುಮ್ಮಿ ಒಬ್ಳೆ ತಿತ್ತವಳೆ, ಕೊಡ್ತಾರೆ. ಒಂದ್ಸಲಿನೂ ಚಾಕ್ಲೇಟ್ ಕೊಡಲ್ಲ, ಒಬ್ಳೆ ತಿತ್ತಾಳೆ. ಅದು ನೋಡಿ ಗೈಸ್, ಎಷ್ಟು ಕೊಟ್ಟಿದ್ದಾಳೆ.
ಅವಳೇ ಕೊಟ್ಬಿಟ್ಟು ಈ ಥರ ಹಾಕೊಡ್ತಾರ ಅಂತ ನಂಗೆ ಗೊತ್ತಿರಲಿಲ್ಲ.
ಇಲ್ಲ ಗೈಸ್, ನನ್ನ ಬ್ಯಾಗಿಂದ ಅವಳೇ ಎತ್ಕೊಂಡಿದ್ದು.
ಹೌದಾ? ತಗೋ ಮಗ.
ಇವಾಗ ಹೊಸಕೋಟೆಗೆ ಬಂದ್ವಿ. ಈಗ ಹೊಸಕೋಟೆಯಿಂದ ಇಳಿದ್ಬಿಟ್ಟು ಇವಾಗ ಕಮಲೀಪುರ ಅಂದರೆ ದೇವಸ್ಥಾನಕ್ಕೆ ಹೋಗೋ ಬಸ್ನ ಹತ್ತಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲೇ ನಿಂತಿದೆ ಬಸ್ಸು. ಸೊ ನಮಗೆ ಈಸಿ ಅಂತಲೇ ಹೇಳ್ಬೋದು.
ಗೈಸ್, ಇವಾಗ ಬಸ್ ಹತ್ಕೊಂಡು ಕೂತಿದ್ದೀವಿ. ನೆಕ್ಸ್ಟು ಎಲ್ಲ ಫಿಲ್ ಆದಮೇಲೆ ಈ ಬಸ್ ನಿಂದಿರೋದು.
ಹೌದು.
ನಿಮಗೇನು ಇಲ್ಲಿ ದೇವಸ್ಥಾನಕ್ಕೆ ಬರುವಾಗ ನಿಮ್ಗೇನು ಅಷ್ಟು ರಿಸ್ಕ್ ಅಂತ ಅನ್ಸಲ್ಲ, ಯಾಕೆಂದರೆ ಆಲ್ರೆಡಿ ಇಲ್ಲಿ ಬಸ್ ಯಾವಾಗಲೂ ನಿಂತಿರೋದ್ರಿಂದ ನೀವು ಇಲ್ಲೇ ಇರುತ್ತೆ. ಇಳಿದ ತಕ್ಷಣ ನಿಮಗೆ ಬಸ್ ಸಿಕ್ಬಿಡುತ್ತೆ. ಸೊ ನಿಮಗೆ ಬೆಟರ್ ಅನಿಸುತ್ತೆ.
ಇನ್ನೊಂದು ವಿಷಯ ಏನಂದ್ರೆ ಗೈಸ್, ಲೇಡೀಸ್ಗೆ ನಾರ್ಮಲ್ ಫ್ರೀ ಇರುತ್ತೆ, ಜೆಂಟ್ಸ್ಗೆ ಟಿಕೆಟ್ ತಗೋಬೇಕು. ಸೊ ನಾರ್ಮಲ್ ಬಸ್ ಹೇಗೆ ಗೌರ್ಮೆಂಟ್ ಬಸ್ ಇರುತ್ತೆ, ಅದೇ ತರ ಗೌರ್ಮೆಂಟ್ ಬಸ್ ಅನ್ನೇ ಇದು ಕೂಡ.
ಹೌದು,
ಸೊ ಹೊಸಕೋಟೆಯಿಂದ 10 ಕಿಲೋಮೀಟರ್ಸ್ ಇದೆ ಕಮಲಿಪುರಗೆ ಹೋಗ್ಬೇಕಲ್ವ ನಾವು ಇವಾಗ. ಸೊ ಈ ಬಸ್ ಎಲ್ಲ ಫಿಲ್ ಆದ್ಮೇಲೆ ಮೂವ್ ಮಾಡ್ತಾರೆ.
ಎಲ್ಲಿ ದೇವಸ್ಥಾನಕ್ಕ?
ಹೌದು,
ನೀವು ಡೈಲಿ ನೋಡ್ಬೋದಲ್ಲ ದೇವಸ್ಥಾನ?
ಇಷ್ಟೊತ್ತು ತನಕ ಮಾತಾಡಿದ್ದೀವಿ ಅಂಕಲ್, ಮತ್ತೆ ಎಲ್ಲಿಗೆ ಅಂತ ಇದ್ದೀರಲ್ಲ?
ಅಲ್ಲಲ್ಲ, ಅಲ್ಲಿಗೆ ಬರ್ತೀರಾ ಇಲ್ಲ ಚಂಡಿ ಎಲ್ಲಿಗೆನಾ?
ಇಲ್ಲ, ಕಮಲಿಪುರನೇ ಕೊಡು.
ಶೂನ್ಯ ನೋಡಿ, ಶೂನ್ಯ.
ಕಮಲಿಪುರ 2 ಟಿಕೆಟ್ ತಗೊಂಡಿದೀವಿ. ಸೊ ಹೋಗ್ತಾ ಇದೀವಿ ನಾವಿವಾಗ. ಬಸ್ ಮೂವ್ ಆಯ್ತು. ನೀ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ನೀ ಮುಗಿದೋದ ನೆನಪೆಲ್ಲ ಆ ಮರೆಯ.
ಸತ ಆಡ್ದೆ ಈ ಸಾಂಗು ಮಗ.
ಮಗ ನಂಗಷ್ಟೇ ಎರಡೇ ಲೈನ್ ಮಗ ಬರೋದು.
ಅದಕ್ಕೆ ಹೇಳಿ ಹೇಳಿ ನನ್ ಪ್ರಾಣ ಸಾಯಿಸ್ತಾ ಇದೆಯಾ ಮಗ. ಮುಂದೆ ಗೊತ್ತಿದ್ರೆ ಹೇಳು, ಬರೀ ಎರಡು.
ಅಷ್ಟೇ.
ಗೈಸ್, ಇವಳು ಏನ್ ಗೊತ್ತಾ, ಅವಾಗಿನಿಂದ ಸಾಂಗ್ ಆಡ್ತಾನೆ ಇದ್ದಾಳೆ, ಆದ್ರೆ ಎರಡೇ ಲೈನು. ನಾ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಮತ್ತೆ ಇನ್ಯಾವ್ದು
ನೀ ಮುಗಿದೋದ ಅಧ್ಯಾಯ ನೆನಪಾಗದಿರಲಿ.
ಅವೆರಡದು ಬಿಟ್ರೆ ಮಾತ್ರ ಏನು
ಬಟ್ ಅದು ಎರಡೇ ಲಿರಿಕ್ಸೇ ಆಗ್ಲಿ ಗೈಸ್, ಎಷ್ಟು ಸಂಪೂರ್ಣ ಅರ್ಥವಾಗಿದೆ ಅಲ್ಲ.
ಅರ್ಥ ಆಗಿದೆ ಮಗ. ಆದ್ರೆ ನನಗೆ ಅರ್ಥ ಆಗೋ ಹಾಡು ಮಗ.
ನೋಡಿ ಗೈಸ್, ನನ್ಗೆ ಎಷ್ಟು ಕಿಂಡಲ್ ಮಾಡ್ತಾಳೆ. ನೆಕ್ಸ್ಟ್ ಟೈಮ್ ನಾನು ಬರಲ್ಲ ಗೈಸ್ ಇವಳ ಜೊತೆ ಬರಲ್ಲ.
ನಂದು ಗುಣನೇ ಅದು ಗೈಸ್, ಏನ್ ಮಾಡಕ್ಕಾಗಲ್ಲ.
ಕಿಂಡಲ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್.
ಹೌದು, ಹಂಗೆ ಇರ್ಬೇಕಲ್ವಾ?
ಹೌದು.
ನೋಡಿ ಮಗ ನೋಡಿ ಹೆಂಗೈತೆ.
ಇಲ್ಲ, ನಾನು ಕೂಡ ಚೆನ್ನಾಗಿದ್ದೀನಲ್ಲ ಗೈಸ್.
ಹುಡುಗಿ ಚಂದನೆ, ಯಾರಿಲ್ಲ ಅಂದ್ರು.
ಗೈಸ್, ಹೊಸಕೋಟೆಯಿಂದ 10 ಕಿಲೋಮೀಟ್ರ್ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಬೇಗನೆ ಬಂದ್ವಿ. ಏನಂತಂದರೆ ನಮಗೆ ಗೊತ್ತಿಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದಿದ್ದಕ್ಕೆ ಟೈಮ್ ಹೋಗಿರೋದೇ ಗೊತ್ತಾಗಿಲ್ಲ. ಸೊ ಬೇಗನೆ ಬಂದುಬಿಟ್ವಿ ಅಂತಲೇ ಹೇಳ್ಬೋದು. ಇವಾಗ ನಾವು ಎಂಟ್ರೆನ್ಸಿಂದ ಹೋಗ್ತಾ ಇದ್ದೀವಿ ದೇವಸ್ಥಾನ ಒಳಗಡೆ.
ಇಲ್ಲಿ ಚಪ್ಪಲ್ ಬಿಡೋ ಅಂತ ಸ್ಟ್ಯಾಂಡು, ಇಲ್ಲಿ ಚಪ್ಪಲ್ ಬಿಟ್ಬಿಟ್ಟು ಮುಂದೆ ಹೋಗ್ಬೇಕು ಗೈಸ್.
ಹೌದು, 10 ರುಪೀಸ್ ಅಷ್ಟೇ. ಕೊಟ್ರ ಚೀಟಿ?
ತಗೊಂಡೆ.
ಬಂದೆ. ಸ್ಲಿಪ್ಪರ್ನ ಬಿಟ್ಬಿಟ್ಟು ಇಲ್ಲಿ
ನನಗೂ ನಿನಗೂ ಮನೆ ಮಾಡಿರುವೆ ಒಳಗೆ.
ಇದು ನಿಮಗೆ ಗೊತ್ತು ನನಗೆ ಗಣೇಶ ಅಂದರೆ ಎಷ್ಟು ಇಷ್ಟ ಅಂತ. ಸೊ ಫಸ್ಟು ಗಣೇಶನಿಗೆ ಕೈ ಮುಗಿದ್ಬಿಡೋಣ, ಎಲ್ಲರನ್ನೂ ಚೆನ್ನಾಗಿ ಕಾಪಾಡಲಿ ಅಂತ,
ಚೆನ್ನಾಗಿ ಇಟ್ಟಿರಪ್ಪ.
ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಆಯ್ತಾ? ವಾರ ಬಂದು ಕಟ್ಟಬೇಕು.
ಅಂದರೆ ಕಂಟಿನ್ಯೂಯಸ್ ಆಗಿ. ಓ ಮೈ ಗಾಡ್ ಮಗ, ಏನು ಮಗ ಮೈಯೆಲ್ಲ ರೋಮಾಂಚನ ಸಿಕ್ಕಾಪಟ್ಟೆ ಒಂಥರ. ಮೈ ಗಾಡ್.
ಇಲ್ಲಿ ತುಂಬಾ ಎಲ್ಲ ಇರ್ತಾ ಇತ್ತು ಮಗ, ಇವಾಗ್ಲೇನೆ ಏನೋ ಕಡಿಮೆ ತರ ಇದಾರೆ ನೋಡು. ಅಲ್ಲಿ ನಮ್ ತರ ಯಾರೋ ಫ್ರೆಂಡ್ಸ್ ಬಂದು ಫೋಟೋ ತಗೋತಿದ್ದಾರೆ ಅನ್ಕೊಂಡಿದ್ರೆ ಅವರು ದೂರ ಆಗಲ್ಲ ಅಂತೆ, ಆ ತರ ಅಂತಾರೆ.
ಓ ಹಾಗೆ
ಬಟ್ ನನ್ಗೆ ಗೊತ್ತಿಲ್ಲ ಮಗ ಅವರು ಕಟ್ಟೋದು ಇಲ್ಲಿ.
ಎಷ್ಟು ಬೇಗ ಕಟ್ಟಿದಾರೆ ಮಗ.
ಮತ್ತೆ ಇವ್ರು ಕೂತಿದಾರಲ್ಲ ನೋಡು, ದೃಷ್ಟಿ ಏನಾದ್ರು ಆದ್ರೆ ಸೊ ದೃಷ್ಟಿ ತೆಗೆಸ್ಕೊಳ್ತಾರೆ.
ಆದರೆ ತೆಗಿತಾರೆ.
ಸೊ ಬಾ, ಫಸ್ಟ್ ದೇವ್ರನ್ನ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ.
ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸು. ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಜಾಸ್ತಿ ಜನ ಇಲ್ಲದೆ ಇರೋ ಕಾರಣ ಬೇಗನೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಕಾಟೇರಮ್ಮ ತಾಯಿ ಸ್ಥಾಪನೆ ಆಗಿದೆ. ಸೊ ನಾವು ಅದಕ್ಕೆ ಬೇಗನೆ ಹೋಗಿ ದರ್ಶನ ಮಾಡ್ಕೊತಾ ಇದ್ದೀವಿ. ನಮ್ಗೆ ಏನೇ ಕಷ್ಟ, ನೋವು, ದುಃಖ ಏನೇ ಇದ್ರೂ ತಾಯಿ ಹತ್ರ ಹೇಳ್ಕೊಂಡ್ರೆ ಆ ತಾಯಿ ಕರುಣಿಸ್ತಾಳೆ ಅನ್ನೋದು ಇಲ್ಲಿನ ಪದ್ಧತಿ ಆಗಿರುತ್ತೆ.
ದರ್ಶನ ಅಂತೂ ಚೆನ್ನಾಗಾಯ್ತು ಗೈಸ್.
ಆದರೆ ಜನ ಇಲ್ಲ, ಮಂಡೇ ವೀಕ್ ಡೇಸಲ್ಲಿ ಮೇ ಬಿ ಜನ ಇಲ್ಲ ಅಂತ ಗೊತ್ತು. ಬಟ್ ನಮಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ದರ್ಶನ ಆಯಿತು.
ತುಂಬಾ ಚೆನ್ನಾಗಾಯ್ತು, ಸಮಾಧಾನವಾಗಿ ಇದೆ ಇಲ್ಲಿ, ಅಂದ್ರೆ ವಾತಾವರಣ ಎಲ್ಲ.
ನೀವು ಹೌದು, ಈಗ ನೆಕ್ಸ್ಟ್ ಪ್ರಸಾದಕ್ಕೆ ಹೋಗ್ಬೇಕು.
ಹ್ಮ್
ಯಾಕೆಂದ್ರೆ ಮೇಯ್ನು ಪ್ರಸಾದ ಎಲ್ಲ ಕಡೆನೂ ಹೇಳ್ತಾರಲ್ವಾ, ಅದು ಏನದು ಹಣೆ ಬರದಲ್ಲಿ ಇದ್ರೆ ಎಲ್ಲ ಸಿಗುತ್ತೆ ಅಂತ. ಕೆಲವೊಂದ್ ಟೈಮಲ್ಲಿ ಅದು ನಿಜನೇನೆ. ಇವಾಗ ನಮ್ಗೆ ಅದು ಒದಗಿ ಬಂದಿದೆ ಅಂತಾನೆ ಅನ್ಬೋದು, ಗೊತ್ತಿಲ್ಲ, ಇನ್ನ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹೌದು. ಅದ್ರಲ್ಲೂ ಇದು ಇವತ್ತು ಒಂದು ಡೌಟು, ಮೇ ಬಿ ಇವತ್ತು ಮಂಡೇ ಇರೋದ್ರಿಂದ ಪ್ರಸಾದ ಸಿಗಲ್ಲ ಅಂತ ಅನ್ಕೊಳ್ತೀನಿ, ಏನಂತ ಗೊತ್ತಿಲ್ಲ, ನೋಡೋಣ ಹೋಗ್ಬಿಟ್ಟು ಅಲ್ಲಿ ಅಲ್ವಾ.
ನೋಡೋಣ, ಅದೃಷ್ಟ ಇದ್ರೆ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಹೌದು.
ದೇವ್ರ ದರ್ಶನ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ, ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ನಾವಿಬ್ಬರು ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಇಬ್ಬರು ಹೊರಡ್ತಾ ಇದ್ದೀವಿ, ಅಂದರೆ ಆಚೆ ಬರ್ತಾಯಿದ್ದೀವಿ. ಇವತ್ತು ಪ್ರಸಾದ ಕೊಡೋದು ಡೌಟ್ ಅಂತ ಹೇಳ್ತಿದ್ಲು, ನನಗೆ ಗೊತ್ತಿಲ್ಲ, ಯಾಕೆಂದರೆ ಇವಳು ಒಂದು 4-5 ಸಲ ಬಂದಿದ್ದಾಳೆ. ಸೊ that ನಂಗೆ ಗೊತ್ತಿಲ್ಲ ಏನಂತ, ಅದರಿಂದ ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೇನೂ ಗೊತ್ತಿರಲಿಲ್ಲ. ಹಾಗಾಗಿ ಅವಳು ಹೇಳಿದ್ಲು, ನೋಡೋಣ ಬಾ, ನಮ್ಮ ಅದೃಷ್ಟ ಇದ್ದರೆ ಸಿಕ್ಕೇ ಸಿಗುತ್ತೆ ಅಂತ ಅದಕ್ಕೆ ಹೊರಡ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರುವಂಥ ದೇವ್ರ ಹೆಸರು ಶ್ರೀ ಕಾಳಿಕಾದೇವಿ. ಈ ದೇವರು ನೋಡೋದಕ್ಕೆ ರೌದ್ರಾವತಾರ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಯಾರಾದರೂ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಭಯ ಪಟ್ಕೊತಾರೆ, ಅಷ್ಟೂ ರೌದ್ರ ಅವತಾರದಲ್ಲಿದೆ ಅಂತಲೇ ಹೇಳ್ಬೋದು. ಈ ಕಾಳಿಕಾ ದೇವಿಗೆ ಬೆಲ್ಲದಾರ್ತಿ ಅಂದರೆ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. ಇಲ್ಲಿ ಮಾಟ ಮಂತ್ರ, ಗಂಡ ಹೆಂಡತಿ ಕಲಹ, ಸಾಲ ಬಾಧೆ, ಶತ್ರು ಬಾಧೆ, ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಹಾಗೆ ನೀವು ಇಲ್ಲಿ ಮುಂದೆ ನೋಡ್ತಿದ್ದೀರಲ್ಲ, ಇಲ್ಲಿ ಬೀಗ ಕೂಡ ಹಾಕ್ತಾರೆ. ಸೊ ನಮ್ಮ ಜೊತೆನೇ ಇದ್ಕೊಂಡು ನಮ್ಮ ಬಗ್ಗೆನೇ ಏನಾದರೂ ಕೆಟ್ಟದಾಗಿ ಮಾತಾಡ್ತಿದ್ರೆ ಅಂಥವ್ರನ್ನ ನಾವು ಒಳ್ಳೆಯ ರೀತಿಯಲ್ಲಿ ವಿಶ್ವಾಸದಲ್ಲಿ ನಮ್ಮ ಹತ್ರ ಇಟ್ಕೋಬೇಕು ಅಂತಂದರೆ ನಾವು ಇಲ್ಲಿ ಬೇಡಿಕೊಂಡು ಬೀಗ ಹಾಕೋದ್ರಿಂದ ಅವರು ನಮ್ಮ ಜೊತೆ ಚೆನ್ನಾಗಿರ್ತಾರೆ ಅನ್ನೋದು ಇಲ್ಲಿನ ಪದ್ಧತಿ. ನೀವಿಲ್ಲಿ ನೋಡ್ತಾ ಇರುವಂಥ ಪ್ಲೇಸ್ ಯಾವುದಪ್ಪ ಅಂತಂದರೆ ಇದು ಜೋಡಿ ಆಲದ ಮರ. ಇಲ್ಲಿನ ಪವಾಡ ಏನಂತ ಹೇಳ್ಬಿಡ್ತೀನಿ. ಈ ಆಲದ ಮರದ ಒಳಗಡೆ ಮುನೇಶ್ವರ ಹಾಗೂ ದುರ್ಗಾದೇವಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ನಿಮಗೆ ಯಾವುದೇ ಥರ ಸಮಸ್ಯೆ ಇದ್ರೂ ಕೂಡ ನಿಮಗೆ ಪರಿಹಾರ ಸಿಗುತ್ತೆ. ಇದನ್ನು 9 ವಾರಗಳ ಕಾಲ ಮಾಡಿದ್ರೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಅದು ಪರಿಹಾರ ಆಗ್ತಾ ಬರುತ್ತೆ. ಯಾಕೆ 9 ವಾರನೇ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ದುರ್ಗಾದೇವಿ ಅಂತ ಏನು ಪ್ರತಿಷ್ಠಾಪಿಸಲಾಗಿದೆಯೋ ಅದನ್ನು ನವದುರ್ಗೆಯರು ಅಂತ ಕರೀತಾರೆ. ಈ ನವದುರ್ಗೆಯರಿಗೆ 9 ವಾರಗಳ ಕಾಲ ನೀವು ಬಾಗಿನ ಕೊಡುವುದರ ಮೂಲಕ ನಿಮ್ಮ ಕಷ್ಟ ನೋವು ಏನೇ ಇದ್ರೂ ನೀವು ಪೂರ್ಣ ಫಲವನ್ನು ಕೊಟ್ಟು ಇಲ್ಲಿ ನೀವು ಸಮಸ್ಯೆಯನ್ನು ಕಮ್ಮಿ ಮಾಡ್ಕೋಬೋದು. ಏನು ಇದು ಪೂರ್ಣ ಫಲ ಅಂತಂದರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪೂರ್ಣ ಫಲ ಅಂತಲೇ ಕರೀತಾರೆ. ಇದನ್ನು ನೀವು ತಗೊಳ್ಳುವಾಗ ನಿಮ್ಮ ಏನು ಸಮಸ್ಯೆ ಇದೆ ಅದ್ರ ಪ್ರಕಾರ ನಿಮಗೆ ಒಂದು ಚೀಟಿನ ಕೊಡ್ತಾರೆ. ಅದನ್ನು ನೀವು 108 ಸುತ್ತುಗಳನ್ನ ಸುತ್ತುವಾಗ ಆ ಚೀಟಿನಲ್ಲಿ ಏನು ಬರೆದಿರುತ್ತೋ ಅದನ್ನು ನೀವು ಆ ಮಂತ್ರನ ಪಠಿಸ್ತಾ ನೀವು ಬರಬೇಕಾಗುತ್ತೆ. ಇದನ್ನು 9 ವಾರಗಳ ಕಾಲ ಮಾಡಿದಾಗ ನಿಮ್ಮ ಸಮಸ್ಯೆ ಏನೇ ಇದ್ರೂ ಅದು ಪರಿಹಾರ ಆಗ್ತಾ ಬರುತ್ತೆ. ಅದನ್ನು ನೀವು ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರೆ ಇನ್ನೂ ಬೇಗನೆ ನಿಮಗೆ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಿದ್ದೀರಲ್ಲ, ಇದು ಎಷ್ಟು ಜನ ಕಟ್ಟಿದ್ದಾರೆ ಹರಕೆಕಾಯಿ ಅಂತಲೇ ಹೇಳ್ಬೋದು. ಒಳ್ಳೆ ಮನಸ್ಸಿಂದ ಬೇಡ್ಕೊಂಡ್ರೆ ಯಾವುದೇ ಒಂದು ಸಮಸ್ಯೆಗೂ ಪರಿಹಾರ ಸಿಕ್ಕೇ ಸಿಗುತ್ತೆ.
ಮತ್ತು ಇಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ಪೌರ್ಣಮಿ ಹಾಗೂ ಅಮಾವಾಸ್ಯೆ ದಿನ ಇಲ್ಲಿ ಭಕ್ತಾದಿಗಳು ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಇಲ್ಲಿ ಅಭಿಷೇಕ ಕೂಡ ಆಗುತ್ತೆ, ಹೋಮ ಕೂಡ ಆಗುತ್ತೆ. ಸೊ ನೀವು ಆ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿ ದರ್ಶನ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಅಂದ್ಕೊಂಡಿದ್ವಿ ಇವತ್ತು ಪ್ರಸಾದ ಸಿಗೋದಿಲ್ಲ ಅಂತ, ಆದರೆ ಇಲ್ಲಿ ವಾರದ 7 ದಿನವೂ ಕೂಡ ನಿಮಗೆ ಪ್ರಸಾದ ಇದ್ದೇ ಇರುತ್ತೆ. ಯಾರೇ ಭಕ್ತಾದಿಗಳಿಗೂ ನಿರಾಸೆ ಅಂತೂ ಇಲ್ಲ, ಬಂದವ್ರಿಗೆಲ್ಲ ಪ್ರಸಾದ ಅಂತೂ ಇದ್ದೇ ಇರುತ್ತೆ. ವಾರದ 7 ದಿನವೂ ಇರುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಂಬಿಡಿ. ಇಲ್ಲಿ ಅಡುಗೆ ಮಾಡೋರು 4 ಓ ಕ್ಲಾಕ್ಗೆ ಎದ್ದು ಸ್ನಾನ ಮಾಡಿ, ತಣ್ಣೀರು ಸ್ನಾನ ಮಾಡಿ ಅಡುಗೆ ಮಾಡ್ತಾರಂತೆ. ನಾವು ಕೇಳಿದ್ವಿ, ಚಳಿ ಆಗಲ್ವಾ ಅಷ್ಟು ಬೇಗ ಸ್ನಾನ ಮಾಡ್ತೀರಾ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನಾವು ದೇವ್ರ ಸೇವೆ ಮಾಡ್ತಾಯಿದ್ದೀವಿ, ಸೊ ನಮಗೇನು ಆ ಥರ ಅನ್ಸೋದಿಲ್ಲ ಅಂತ ಹೇಳಿದ್ರು. ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ಗೈಸ್, ಇನ್ನೊಂದು ಇನ್ಫಾರ್ಮೇಷನು, ಇಲ್ಲಿ 250 ಅಡಿ ಎತ್ತರದ ಕಾಟೇರಮ್ಮ ವಿಗ್ರಹವನ್ನು ನಿರ್ಮಿಸ್ತಾ ಇದ್ದಾರೆ. I am so very excited ಅದನ್ನು ನೋಡೋದಕ್ಕೆ. ನೋಡೋಣ ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ. ಗೈಸ್, ನೀವಂತೂ ಕಂಬಳಿಪುರದ ಕಾಟೇರಮ್ಮ ತಾಯಿ ದರ್ಶನ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಪರಿಹಾರ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ತೀನಿ.
ಮಗ, ಊಟ ಇಷ್ಟ ಆಯ್ತಾ ನಿಂಗೆ?
ಪ್ರಸಾದ ಅಂದಮೇಲೆ ಇಷ್ಟ ಆಗದೆ ಇರುತ್ತಾ? ಏನು ಹೇಳ್ತೀಯಾ?
ಹ್ಮ್. ಚೆನ್ನಾಗಿದಲ್ಲ?
ಗೈಸ್, ದೇವಸ್ಥಾನಕ್ಕೆ ಬಂದಿದ್ದೀವಲ್ವಾ, ಸೊ ಸುಮ್ಮನೆ ಹಂಗೆ ಹೋದ್ರೆ ಮಜಾ ಇರಲ್ಲ.
ಹ್ಮ್.
ಅದಕ್ಕೆ ಇವಾಗ ನನ್ನ ಫ್ರೆಂಡ್ಗೆ ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ.
ಹ್ಮ್.
ಓಪನ್ ಸವಾಲ್, ಓಪನ್ ಸವಾಲ್.
ಅವಳಿಗೆ ಅಲ್ಲೊಂದು ಅಂಗಡಿ ಕಾಣಿಸ್ತಿದೆ, ಅದನ್ನು ನಿಮಗೆ ಆಮೇಲೆ ತೋರಿಸ್ತೀನಿ. ಅಲ್ಲಿ ಹೋಗ್ಬಿಟ್ಟು ಅವಳು ಯಾರಿಗೂ ಗೊತ್ತಾಗದೇ ಇರೋ ಥರ ಏನಾದರೂ ತೊಗೊಂಡು ಬರಬೇಕು.
ನೋಡಿ ಗೈಸ್, ಈ ಬಡಪಾಯಿನ ಏನೇಂತಲ್ಲಿ ಗೋಳಿಕೊಳ್ತಿದ್ದಾಳೆ.
ಮಗ, ಇದು ಅದರಲ್ಲಿ ಟಾಸ್ಕ್ ಗೆದ್ದರೆ ಅವಳು ಏನು ಕೇಳಿದ್ರು ನಾನು ಕೊಡಿಸ್ತೀನಿ.
ಕಳ್ತನ ಮಾಡ್ಬೇಕಂತ ಹೇಳ್ತಾ ಇದ್ದಾಳೆ. ಸೊ ಅಂದ್ರೆ ಕಳ್ತನ ಅಂದ್ರೆ ಕಳ್ತನ ದೊಡ್ಡ ದೊಡ್ಡದಲ್ಲ, ಏನಾದ್ರೂ ಸರಿ ಒಂದ್ ಎತ್ಕೊಂಡ್ ಬರ್ಬೇಕಂತ ಹೇಳ್ತಿದ್ದಾಳೆ.
ಕಳ್ತನ ಅಲ್ಲ ಗೈಸ್, ಕಳ್ತನ ಅಂದರೆ ಚಿಕ್ಕದು. ಈಗ ಸಣ್ಣ ಪುಟ್ಟ ಮಿಸ್ಟೇಕ್ ಎಲ್ಲರೂ ಮಾಡೇ ಮಾಡ್ತೀವಲ್ವ, ಸೊ ಸ್ವಲ್ಪ ಫನ್ ಇರಲಿ ಅಂತ ಅವಳಿಗೆ ಇವಾಗ ನಾನು ಟಾಸ್ಕ್ ಕೊಡ್ತಿದ್ದೀನಿ. ಮಗ, ಮಾಡ್ತೀಯ ಮಾಡಲ್ವ ಹೇಳು?
ಈ ನೀನ್ ಇಷ್ಟು ಟಾಸ್ಕ್ ಅಂದ್ಮೇಲೆ ಚಾಲೆಂಜ್ ಆಗಿ ತಗೊಳ್ತೀನಿ. So I will do.
okay, you will ಡೂನಾ?
Yeah.
Okay, ನೋಡೋಣ ಹೇಗೆ ಮಾಡ್ತಾಳೆ ಅಂತ. ನಾನು ವೀಡಿಯೋ ಮಾಡ್ತಾ ಇರ್ತೀನಿ, ನೋಡೋಣ ಅವಳು ಹೇಗೆ ಅದನ್ನು ಪಾಸ್ ಆಗ್ತಾಳೆ ಅಂತ ನೋಡೋಣ. ನಾನಂತೂ ಫುಲ್ ಕ್ಯೂರಿಯಾಸಿಟಿ ಇದ್ದೀನಿ. ಮಗ, ಸ್ಟಾರ್ಟ್ ಮಾಡು ಮಗ.
ಸರಿ ಸರಿ ಗೈಸ್, ನಾನು ಹೋಗ್ಬಿಟ್ಟು ಅದೇನಾದ್ರು ತಗೊಂಡ್ ಬರೋಣ. ಬನ್ನಿ, ಫಾಲೋ ಮೀ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಗೈಸ್, ಅವಳು ಹೋಗ್ತಿದ್ದಾಳೆ, ಅದೇನ್ ತರ ಚಕ್ಲಿ ಕಳ್ಳಿ.
ಅಲ್ಲಿ ಯಾರು ನೋಡ್ತಾ ಇಲ್ದೋರೋದಕ್ಕೆ ನಾನು ಒಂದ್ ಚಕ್ಲಿ ಎತ್ಕೊಂಡು ಹಾಗೆ ಬಂದ್ಬಿಟ್ಟೆ ಗೈಸ್. ಇದು ನೋಡಿ ಗೈಸ್, ಎತ್ಕೊಂಡು ಬಂದಿದ್ದ, ನನ್ಗೂ ಕೊಡು ಮಗ ಅಂತ ಇಸ್ಕೊಂತಿದ್ದಾಳೆ.
ನಂಗೂ ಕೊಡು ಮಗ.
ಇವಾಗ ನಾನು ಅವಳು ಹೇಳ್ದಂಗೆ ಚಾಲೆಂಜ್ ಎಕ್ಸೆಪ್ಟ್ ಮಾಡ್ಕೊಂಡು ಎತ್ಕೊಂಡು ಬಂದಿದ್ದೀನಿ.
ಬಾ ಮತ್ತೆ ಏನು ಇವಾಗ?
ಸೊ ಅವಳು ಇವಾಗ ನನ್ಗೆ ನಾನು ಕೇಳಿದ್ ಕೊಡ್ಸ್ಬೇಕು ಅಂತ ಹೇಳಿದೆ. ಸೊ ಇವಾಗ ನಂಗೆ ಅವಳು ಕೈ ತುಂಬಾ ಬಳೆ ಹಾಕ್ಸ್ತಿದ್ದಾಳೆ. ಬನ್ನಿ ಗೈಸ್ ಹೋಗೋಣ.
ಏನಪ್ಪ ಇದು ನನ್ನ ಕತೆ, ನಾನೇ ಸೋತ್ಬಿಟ್ನಾ ಮಗ? ಇಲ್ಲಾಯ್ತು ನೋಡ್ ಬಳೆ.
ಮಗ ಯಾವ ತಗೊಳ್ಳೋಣ?
ಯಾವ್ದಾದ್ರು ತಗೋ.
ನೀ ಹೇಳು ಮಗ.
ಇವಳಿಗೆ ಕೈ ತುಂಬ ಬಳೆ ತೋರಿಸಿ. ಈ ತರ ನನ್ನ ಬಕ್ರ ಮಾಡ್ಬಿಟ್ಲಪ್ಪ.
ಯಾವ್ದು
ಟಾಸ್ಕಲ್ಲಿ ಗೆದ್ಬಿಟ್ಲು, ಏನ್ ಮಾಡೋದು? ಇಲ್ಲ ಅಂದ್ರೆ
ಹೇಳ್ತಾ ಇರೋದು ಕೈ ತುಂಬಾ ಬಳೆ. ಅದ್ರಲ್ಲೂ ನನ್ಗೆ ಅಷ್ಟೊಂದು ಬಳೆ ಇಷ್ಟ ಆಗಲ್ಲ. ಬಳೆನೆ ಕೊಡಿಸ್ತಿದ್ದಾಳೆ, ಹಾಕ್ತಿದ್ದಾರೆ ಅವ್ರು. ಇವಾಗ ಫಸ್ಟ್ ಟೈಮ್ ನನ್ ಕೈ ತುಂಬಾ ಬಳೆ ಹಾಕ್ಸ್ಕೊಳ್ತಾ ಇರೋದು. ಮಗ ನೀಟಾಗಿ ವಿಡಿಯೋ ತೋರ್ಸು. ಹಾ, ಲೂಸ್ ಆಯ್ತು ಇದು.
ನಿಮ್ಮ
ತೆಗಿಲೇಬಾರ್ದು ಅಂದ್ರೆ ಟೈಟ್ ಹಾಕ್ಸ್ಕೊ ಮಗ.
ಇಲ್ಲ ಇಲ್ಲ, ತೆಗಿತೀನಿ. ಫಸ್ಟ್ ಟೈಮ್
ನನ್ ಜಾಬ್ ಕತ್ರಿ ಇಟ್ಲು ಗೈಸ್ ಇವಳು. ನಾನೇ ಸುಮ್ನಿರ್ನಾರ್ದೆ ಟಾಸ್ಕ್
ಮತ್ತೆ ಅವಳು ಇನ್ನೊಂದ್ಸಲ ನನ್ನ ಹತ್ರ ಚಾಲೆಂಜ್ ಮಾಡ್ಬಾರ್ದು.
ಕಳ್ಳಿ ತರ. ಈಗ ನಾನು ಹೋಗ್ಬಿಟ್ಟು ಒಂದ್ ಏನೋ ಸ್ಯಾಂಪಲ್ ತಗೊಂಡ್ ಬಂದ್ಬಿಡ್ಬೋದಾಗಿತ್ತು, ಸಿಂಪಲ್ ಆಗೋಯ್ತು ಅನ್ಸ್ತಿದೆ ಇದು. ಬಸ್ಸು ಬಂದಿದೆ, ಇವಾಗ ನಾವು ಹೊರಟಿದ್ದೀವಿ ಅಲ್ಲ ಮಗ? ಸೊ ಇವಾಗ ದೇವ್ರ ದರ್ಶನ ಎಲ್ಲ ಆಯ್ತು, ನಾವಿವಾಗ ಹೊರಟಿದೀವಿ ನಮ್ಮ ಮನೆಗೆ. ಆ್ಯಂಡ್ ಇವಳು ಕೆಲ್ಸಕ್ಕೆ ಹೋಗ್ಬೇಕು, ಸೊ ನನಗೋಸ್ಕರ ಪಾಪ ಬಿಡು ಮಾಡ್ಕೊಂಡು ಬಂದ್ಲು.
Time is over.
Time ಆಯ್ತು. ಈಗ ಅವಳು ಅವ್ರ ಮನೆಗೆ ಹೋಗ್ತಿದ್ದಾಳೆ, ನಾನು ನಮ್ಮ ಮನೆಗೆ ಹೋಗ್ತಾ ಇದೀವಿ. ಮತ್ತೆ ನೋಡೋಣ ಅವಳ ನನ್ನ ಭೇಟಿ ಯಾವಾಗ ಅಂತ. ಬಟ್ ಇವತ್ತಿನ ದಿನ ಅಂತ ಫುಲ್ಲು ಫನ್ ಇತ್ತಂತಾನೆ ಹೇಳ್ಬೋದು.
ಹಾ,
ತುಂಬಾನೇ ಖುಷಿ ಆಯ್ತು, ಚೆನ್ನಾಗಿತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮಗ ಏನಾರು ಹೇಳ್ತೀಯಾ?
ಇನ್ನು ಯಾರ್ಯಾರು ಇವಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನಂದೂಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಗೈಸ್.
ಹಾಗೆ ಇವಳ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಇವಳ್ದು ABJ vlogs ಅಂತ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ. And take care, bye bye.
bye.